Hi friends, welcome to Karavali Diaries. ಇವತ್ತು ಒಂದು ಡಿಫ್ರೆಂಟಾಗಿ paneer butter masala ಮಾಡೋಣ. ಇದಕ್ಕೆ ಒಂದು 15ರಿಂದ 20 ಗೋಡಂಬಿ, ಆಮೇಲೆ ಒಂದು ಸ್ಪೂನು ಮೆಲನ್ ಸೀಡ್ಸನ್ನು ಬಿಸಿನೀರಲ್ಲಿ ನೆನೆಸೋಕ್ಕಿಡಬೇಕು. ಹಾಗೆ 200 ಗ್ರಾಮ್ paneer ಮತ್ತು ಬಿಸಿನೀರಲ್ಲಿ ಹಾಕಿ ನೆನೆಸೋಕ್ಕಿಡಬೇಕು. ಒಂದು ಬೌಲ್ ಮೊಸರಿಗೆ ಸ್ವಲ್ಪ ಅರಿಶಿನ, ಚಿಲ್ಲಿ ಪೌಡರು, ಗರಂ ಮಸಾಲ, ಆಮೇಲೆ ಧನಿಯಾ ಪುಡಿ ಎಲ್ಲ ಒಂದೊಂದು ಸ್ಪೂನ್ ಹಾಕಿ ಅದನ್ನು ಮಿಕ್ಸ್ ಮಾಡಿಡಬೇಕು. ನೆಕ್ಸ್ಟ್ 5 ಟೊಮೆಟೊ, ಆಮೇಲೆ ಒಂದು ಈರುಳ್ಳಿನ ಗ್ಯಾಸ್ ಫ್ಲೇಮಲ್ಲಿ ಈ ಥರ ಸುಟ್ಟಿಟ್ಕೊಂಡಿರಬೇಕು. ಇದನ್ನು ಸ್ವಲ್ಪ ಸುಟ್ಟಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಒಂದೆರಡು ಏಲಕ್ಕಿ, 4 ಲವಂಗ, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ನೆನೆಸ್ಕೊಂಡಿದ್ದಂಥ ಮಿಶ್ರಣ ಗೋಡಂಬಿ ಮತ್ತು ಮೆಲನ್ ಸೀಡ್ಸನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಎರಡೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇಷ್ಟು ಹಾಕಿ ಒಂದು ಪಲಾವ್ ಎಲೆ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ರುಬ್ಬಿದ ಮಿಶ್ರಣ ಹಾಕಬೇಕು. ಇದು ಸ್ವಲ್ಪ ಹೊತ್ತು ಮಿಕ್ಸ್ ಆದಮೇಲೆ ಇದಕ್ಕೆ ಮೊಸರಿನ ಮಿಶ್ರಣ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ಒಂದು ಕುದಿ ಬರ್ತಾ ಇರಬೇಕಿದ್ರೆ ಇದಕ್ಕೆ ನೆನೆಸ್ಕೊಂಡಿದ್ದಂಥ paneer ಮಾತ್ರ ಹಾಕಬೇಕು, ನೀರು ಬೇಡ. ಇದನ್ನು ಹಾಕಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾನು ಇಲ್ಲಿ ಕಾಂದಾ ಲಸುನ್ ಮಸಾಲ ಹಾಕಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಗರಂ ಮಸಾಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ paneer masala ಕೂಡ ಹಾಕ್ಕೋಬೋದು. ಇದನ್ನು ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸೋಕ್ಕಿಡಿ. ಇದು ಬೆಂದಾದ ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆಮೇಲೆ ಫ್ರೆಶ್ ಕ್ರೀಮನ್ನು ಹಾಕಿ ಸರ್ವ್ ಮಾಡಿ. Thank you.